ಮಕ್ಕಳು ತರಕಾರಿ ಅಥವಾ ಸೊಪ್ಪು ಕಾಳು ತಿನ್ನಾಕ ಒಲ್ಲೆ ಅಂತಾರನ್ರಿ. ಹಾಗಾದ್ರೆ ಈ ರೀತಿ ರೆಸಿಪಿ ಮಾಡಿಕೊಟ್ಬಿಡ್ರಿ, ಮಕ್ಕಳು ಈಗ ಗೊತ್ತಾಗೋದಿಲ್ಲ ಎಷ್ಟು ತಿಂದ್ವಿ ಅಂಥೇಳಿ, ಅಷ್ಟು ಆರೋಗ್ಯವಾಗಿರ್ತಾರೆ ನೋಡ್ರಿ. ಈಗ ನಾನು ಸೊಪ್ಪು ತಂದಿದ್ದು ಕಿರಿಕ್ಸಾಲಿ ನೋಡ್ರಿ. ಎತ್ತಾಗ ಹುಬ್ಳಿ ಧಾರವಾಡ ಕಡೆ ಎಲ್ಲ ಕಿರಿಕ್ಸಾಲಿ ಅಂತಾರೆ, ಅತ್ತಾಗ ಬೆಂಗಳೂರು ಸೈಡ್ ಎಲ್ಲ ಚಿಳ್ಕಳ್ಳಿ ಅಂತಾರೆ ಇದಕ್ಕೆ. ನಾನು ಆ ಸೊಪ್ಪನ್ನ ಸ್ವಚ್ಛಗೆ ತೊಳ್ಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡೀನಿ, ಬರೇ ಬರೀ ಎಲೆ ಎಲೆ ಅಷ್ಟು ಹಾಕ್ಕೊಂಡು. ಈಗ ನಾನು ಒಂದು ದೊಡ್ಡ ಪರಾತ ತೊಗೋತೀನಿ ನೋಡ್ರಿ. ಅದಕ್ಕೆ ದೊಡ್ಡ ಬೌಲಿ ನಾನು ಗೋಧಿ ಹಿಟ್ಟು ಹಾಕೋತೀನಿ. ನಾವು ಎಲೆ ಎಲೆ ಅಷ್ಟೇ ಹರಿದು ಅದನ್ನು ಸೋಸಿ ಇಟ್ಕೋಬೇಕಾಗ್ಕೊಂಡ್ರಿ. ಅದ್ರದ್ದು ಹಿಂದಿಂದ ಎಳೆದೆಲ್ಲ ತುಂಬೋದು ಹಾಕ್ಕೊಂಡ್ರೆ ಅದು ಕಡ್ಡಿ ಕಡ್ಡಿ ಬಂದ್ರೆ ಸರಿ ಅನ್ಸೋಂಗಿಲ್ಲ. ಈಗ ನಾನು ಗೋಧಿ ಹಿಟ್ಟು ಹಾಕ್ಕೊಂಡೇನಿಲ್ಲ, ಅದ್ರೊಳಗೆ ನಾನು ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋತೀನಿ. ಆಮೇಲೆ ಒಂದು ಬೌಲ್ ಸಣ್ಣ ಬೌಲಿ ನಾನು ಉಳ್ಳಾಗಡ್ಡಿ ಹಾಕೋತೀನಿ ನೋಡಿರಿ. ಆಮೇಲೆ ಒಂದು ಅರ್ಧದಷ್ಟು ಟೊಮಾಟೊ ಹಣ್ಣು ಹಾಕೋತೀನಿ. ಇದಕ್ಕೀಗ ನೆಕ್ಸ್ಟ್ ಮಸಾಲೆ ಏನೇನು ಬೇಕಂತ ಹಾಕೊಂಬಿಡೋಣ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡಿರಿ ಒಂದು ಸ್ಪೂನಷ್ಟು. ಆಮ್ಯಾಗ ಅರ್ಶಿನ ಪುಡಿ ಹಾಕೋತೀನಿ, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕೊಂಬಿಡ್ರಿ ಇದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಮತ್ತು ಒಣ ಮೆಣ್ಸಿನ್ಕಾಯಿನ ತರಿತರಿಯಾಗಿ ರುಬ್ಬಿ ಹಾಕೊಂಡಿದ್ದೆ ನೋಡಿರಿ. ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋರಿ ಇದನ್ನು. ಆಮೇಲೆ ನಾನು ಹಚ್ಚ ಖಾರದ ಪುಡಿ ಹಾಕೋತೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನಾ ಒಂದು ಸ್ಪೂನಷ್ಟು ಹಾಕೊಂಡೇನಿ ನೋಡಿರಿ. ಆಮೇಲೆ ಬಿಳೆ ಎಳ್ಳು ಹಾಕೋಣ ಬೇಕ್ರಿ ನೀವು, ಅಂದ್ರನ ಭಾಳ ಟೇಸ್ಟ್ ಹಾಕಾವ ನೋಡ್ರಿ ಇವು. ಒಂದು ಎರಡು ಸ್ಪೂನಷ್ಟು ಹಾಕೊಂಡೇನಿ ನೋಡಿರಿ ನಾ ಬಿಳೆ ಎಳ್ಳು. ಆಮೇಲೆ ಶೇಂಗಾನ, ಹಸಿ ಶೇಂಗಾನ ರೀ ಒಂದು ಸ್ವಲ್ಪ ತರಿ ತರಿ ಮಾಡಿ ಹಾಕೋರಿ. ಮಾ ಬಾಯಿ ಒಳಗೆ ತಿನ್ನಾಕ ಕುಂತ್ರೆ ಮಕ್ಕಳಿಗೆ ಭಾಳ ಇಷ್ಟ ಆಗ್ತಾವೆ ಇವು. ಒಂದು ಸ್ವಲ್ಪ ಹಂಚೊಳಗೆ ಬೇಯಿಸಿರ್ತೇವಲ್ಲ ಅವನ್ನ, ಅವು ಒಂದು ಸ್ವಲ್ಪ ಕಡ್ರುಮ್ ಕುಡ್ರುಮ್ ಅಂತೇಳಿ ಬಾ ಮಕ್ಕಳಿಗೆ ಚಲೋ ಸಿಗ್ತಾವೆ. ಆಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋರಿ ಇದಕ್ಕೆ. ಕೊತ್ತಂಬರಿನ ಸಣ್ಣ ಕಟ್ ಮಾಡಿ ಹಾಕೊಂಡೇನಿ ನೋಡಿರಿ. ಆಮೇಲೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಂಡೇನಿ. ಜೀರಿಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋರಿ. ಈಗ ಇದನ್ನ ಇಷ್ಟೂ ಕೈಲೇ ಕಲಸ್ಕೊಂಬಿಡ್ರಿ. ಇಷ್ಟು ಮಿಕ್ಸ್ ಆಗ್ಬೇಕು ನೋಡ್ರಿ. ಅಡುಗೆ ಮನೆಯೊಳಗೆ ಇಲ್ಲಾರ್ದ ಮಸಾಲೆ ಏನೂ ಹಾಕೊಂಡಿಲ್ರಿ ನಾ. ಎಲ್ಲ ಅಡುಗೆ ಮನೆಯೊಳಗೆ ದಿನಪ್ರತಿ ಏನು ಇರ್ತೈತಲ್ಲ ಅದನ್ನು ಹಾಕೊಂಡೇನಿ ನೋಡ್ರಿ. ಭಾಳ ಮಸ್ತಾಗಿದ್ದು ರೀ. ಮಕ್ಕಳಂತೂ ಅಷ್ಟು ಇಷ್ಟಪಟ್ಟು ತಿಂತಾರೆ. ಬರೀ ಸೊಪ್ಪು ಚಪಾತಿ ಹಾಕ್ಕೊಟ್ರೆ ಮಕ್ಕಳು ತಿನ್ನೋಂಗಿಲ್ಲ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಅವ್ರಿಗೊಂಥರ ಪರೋಟ ಮಾಡಿಕೊಟ್ಬಿಟ್ರೆ ಮಕ್ಕಳೂ ಇಷ್ಟಪಡ್ತಾರೆ. ಮತ್ತು ಸಂಜೆ ಬೆಳಗ್ಗೆ ಮಾಡಿದ್ದು ಹೆಂಗಿರ್ತೈತಲ್ಲ ಸಾಯಂಕಾಲವರೆಗೂ ಹಂಗೆ ಇರ್ತೈತೆ ನೋಡ್ರಿ. ಎಲ್ಲರೂ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪೆ ಮಾಡಿ ತೋರಿಸಿರ್ತಾರೆ ನಿಮ್ಗೆ. ಈ ಥರ ಚಿಲ್ಕಳ್ಳಿ ಅಥವಾ ಕಿರಿಕ್ಸಾಲಿ ಎರಡರೊಳಗೆ ಒಂದು ಹೆಸರು ನಿಮ್ಗೆ. ಅದರಲ್ಲೇ ಮಾಡಿಲ್ಲ ಯಾರಾದರೂ. ಈಗ ಫಸ್ಟ್ ನೋಡ್ರಿ ಯೂಟ್ಯೂಬ್ ಒಳಗೆ ನಾ ಮಾಡಿ ತೋರ್ಸಾಕುಂತಿದ್ದು. ಈಗ ನೋಡ್ರಿ ಇದನ್ನಿಷ್ಟೂ ಕೈಲೇ ಫಸ್ಟ್ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾದ್ಕೊಂಬಿಡೋಣ್ರಿ. ಏನಂದ್ರೆ ಮಕ್ಕಳು ಆರೋಗ್ಯವಾಗಿ ಇರಾಕ ನಾವು ಏನೇನೋ ಪ್ರಯತ್ನ ಪಡ್ತೀವಿ, ಔಷಧ ಗುಳಿಗೆ ಮತ್ತು ಊಟ ಮಾಡತ್ತಿಲ್ಲ ಅಂತ ಹೇಳಿ. ಈ ರೀತಿ ಅವ್ರು ಚಪಾತಿ ರೊಟ್ಟಿ ಬೇಡ ಅಂದ್ರೆ, ಪಲ್ಯದು ಬೇಡ ಅಂದ್ರೆ ಈ ರೀತಿ ಕಾಳು ಕಾಳು ಹಾಕಿ ಮಾಡ್ಬೋದು. ನಾನು ತೋರ್ಸೇನಿ, ಹಲವಾರು video ತೋರ್ಸೀನಿ ಈಗಾಗಲೇ ನಿಮ್ಗೆ. ನಾನು ಯೂಟ್ಯೂಬ್ ಹೋಗಿ ಚೆಕ್ ಮಾಡ್ಕೋಬೋದು ನೀವು. ಅದನ್ನು ನೋಡ್ಕೊಂಡು ಮಕ್ಕಳಿಗೆ ಹೊಸ ಹೊಸ ರೆಸಿಪಿ ಹೆಲ್ದಿಯಾಗಿ ಮಾಡಿಕೊಡ್ರಿ. ನೋಡಿರಿ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನಾದ್ಕೊಂಬಂದೆ ರೀ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಮಿದ್ಕೋತೀನಿ.
ಇದನ್ನು ಒಂದು ಹತ್ತು ತ ಹತ್ತು ನಿಮಿಷ ಇಲ್ಲೊಂದು ಅರ್ಧ ತಾಸು ಟೈಮ್ ಇದ್ರೆ ಒಂದು ಅರ್ಧ ತಾಸು ಇಟ್ಕೊಂಡೆ ನೋಡಿರಿ ನಾನು. ನಾನೀಗ ಒಂದು ಅರ್ಧ ತಾಸಷ್ಟು ನೆನೆಸಿಟ್ಟೆ ಇದನ್ನು. ನಿಮಗೆ ಬೇಕು ಟೈಮ್ ಇಲ್ಲಾಂದ್ರೆ ಒಂದು ಹತ್ತು ನಿಮಿಷ ಸಾಕು ನಡಿತೈತೆ ರೀ. ಈಗ ಇದನ್ನು ಒಂದು ಚಪಾತಿ ಉಳ್ಳಿಯಷ್ಟು ತೊಗೋತೇನೆ ನೋಡಿರಿ ನಾನು. ಇದನ್ನು ಮತ್ತೇನು ಮಿದ್ದೋಂಗಿಲ್ಲ ರೀ, ಆಗಳನ ಎಲ್ಲ ಮಿದ್ದಿಟ್ಬಿಟ್ಟೇವಿ. ಈಗ ಬರೀ ಒಂದು ಚಪಾತಿ ಉಳ್ಳಿಯಷ್ಟು ತೊಗೊಂಡು ಇದನ್ನು ರೌಂಡ್ ಮಾಡ್ಕೊಂಡು ಇದನ್ನು ಲಟ್ಟಿಸ್ಕೊಂಬಿಡೋಣ್ರಿ. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಹೊಸ್ದಾಗಿ ಬಂದಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅದ್ರ ಬಾಜುಕ್ ಬೆಲ್ ಕರ್ತಿದ್ದೆ, ಅದನ್ನ ಒತ್ತಿದ್ರೆ ನಾನು video ಮಾಡಿದ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡಿರಿ. ಹೊಸ ಹೊಸ video ಮಾಡಿದ್ದೆಲ್ಲ ನೀವು ಫಸ್ಟ್ ನೋಡ್ಬೋದು ರೀ. ಈಗ ಇದನ್ನು ದಪ್ಪಾಗಿ ಪರೋಟ ಅಥವಾ ಚಪಾತಿ ಗತೆ ಲಟ್ಟಿಸ್ಕೋತೇನೆ ನೋಡಿರಿ. ಚಪಾತಿ ಭಾಳ ದೊಡ್ಡದಾಕೈತಿ, ಇದನ್ನು ಸ್ವಲ್ಪ ಸಣ್ಣದಾಗಿ ಲಟ್ಟಿಸ್ಕೋತೇನೆ ನಾನು. ಅಂದ್ರೆ ಮಕ್ಕಳಿಗೆ ನೋಡಾಕು ಚಂದ ಕಾಣಿಸ್ತಾವೆ, ಮಕ್ಳಿಗೂ ಇಷ್ಟ ಆಗ್ತಾವೆ ನೋಡಿರಿ. ಈ ರೀತಿ ನಾನು ಬೆ ದಪ್ಪಾಗಿ ಲಟ್ಟಿಸ್ಕೊಂಡೆ ಇದನ್ನು. ನೀವು ಇದನ್ನು ಹಿಂಗಾದರೂ ಬೇಯಿಸ್ಕೋಬೋದು. ನಾನು video ಮಾಡತ್ತಿದ್ದಕ್ಕೆ ಇದನ್ನು ಈ ರೀತಿ ಕಟ್ ಮಾಡ್ತೇನೆ ನೋಡಿರಿ. ಒಂದು ಸೆಂಟ್ರೊಳಗೆ ಡಬ್ಬಿ ಇಟ್ಟು ಇದನ್ನು ಈ ರೀತಿ ನಡುವಾಗಿ ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ರೌಂಡಾಗಿ ಶೇಪ್ ಚಲೋ ಬರ್ತೈತಿ. ನೀವು ಹೆಂಗೆ ಹಂಗಾದ್ರೂ ಮಾಡ್ಕೋಬೋದು, ಮನ್ಯಾಗ ಮಾಡ್ಕೊಳೋರಾದ್ರೆ ಹಂಗೆ ಮಾಡ್ಕೋಬೋದು. ನಾ video ಮಾಡಿದ್ದಕ್ಕೆ ಒಂದು ಸ್ವಲ್ಪ ಈ ರೀತಿ ಚಂದ ಕಾಣಲಿ ಅಂತ ಈ ರೀತಿ ಮಾಡಾತೀನಿ. ಈಗ ಅದನ್ನು ಸೈಡ್ ಇದ್ದಿದ್ದೆಲ್ಲ ತಗೊಂಬಿಡ್ತೇನೆ ನೋಡಿರಿ. ನೋಡಿರಿ ಎಷ್ಟು ಚಂದ ರೌಂಡಾಗಿ ಬಂತಲ್ಲ, ನೋಡಾಕು ಚಂದ ಕಾಣಿಸ್ತೈತಿ, ತಿನ್ನೋರ್ಗೂ ಇಷ್ಟ ಆಕೈತ್ರಿ. ಅದ್ರ ಮ್ಯಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕೋತೇನೆ ನೋಡಿರಿ. ಎಣ್ಣೆ ಅಥವಾ ತುಪ್ಪ ಎರಡ್ರಾಗ ಒಂದು ಬಳಸ್ಕೋರಿ. ಈಗ ಅದಕ್ಕೆ ಒಂದು ಮ್ಯಾಲೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕೋತೀನಿ, ಚಂದ ಕಾಣಿಸ್ಲಿ ಅಂತ. ಅದ್ರ ಮ್ಯಾಗ ಈ ರೀತಿ ಒಂದು ಸ್ವಲ್ಪ ಲಟ್ಟಿಸ್ಕೊಂಬಿಟ್ರೆ ಅಂದ್ರೆ ಎಳ್ಳೆಲ್ಲ ಅದ್ರೊಳಗೆ ಅಂಟ್ಕೊಂಡ್ಬಿಡ್ತಾವೆ. ನಾವು ಹಂಗೆ ಎಳ್ಳು ಹಾಕಿ ಮ್ಯಾಗ ಹಂಚಿನ ಮ್ಯಾಗ ಹಾಕಿಬಿಟ್ರೆ ಎಲ್ಲವೂ ಬಿದ್ದು ಬಿಡ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಲಟ್ಟಿಸ್ಕೊಳೋದ್ರಿ. ಈಗ ಗ್ಯಾಸಿನ ಮ್ಯಾಗ ದೋಸೆ ಹಂಚಿಟ್ಟಿದ್ದೆ, ಅದಕ್ಕೆ ಕಾದೈತೆ ನೋಡಿರಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅಥವಾ ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಹಚ್ಕೊಂಡು ಈ ರೀತಿ ಬೇಯಿಸ್ಕೋಬೇಕ್ರಿ. ನಾವು ಪರೋಟ ಚಪಾತಿ ಬೇಯಿಸ್ಕೋತೇವಲ್ಲ, ಅದೇ ರೀತಿನ ಸಣ್ಣ ಉರಿ ಅಥವಾ ಜೋರು ಉರಿ ಮಾಡ್ಕೊಂಡು ಬೇಯಿಸ್ಕೋಬೇಕ್ರಿ. ಆ ಕಡೆ ಈ ಕಡೆ ಚಲೋ ಹೊತ್ತಂಗೆ ಬೇಯೋ ಮಟ್ಟ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಇರ್ತೈತಲ್ಲ, ಚಲೋ ಹೊತ್ತಂಗೆ ಬೇಯ್ತೈತಿ ಇದು. ಭಾಳ ಹೊತ್ತಾಗೋದಿಲ್ಲ ರೀ, ಒಂದು ಹತ್ತು ನಿಮಿಷದೊಳಗೆ ನಿಮಗೆ ಈ ಪರೋಟ ರೆಡಿ ಆಗಿಬಿಡ್ತೈತೆ ನೋಡಿರಿ. ಹೊಳ್ಳಸ್ ಹಾಕೊಂಡು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಕಡೆ ಈ ಕಡೆ ಒಂದೆರಡು ಸತಿ ಹೊಳ್ಳಸ್ಕೊಂಡು ಬೇಯಿಸ್ಕೋತೇನೆ ನೋಡಿರಿ ನಾ. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ, ಮಸ್ತ್ ಸೂಪರ್ ಆಗ್ಯಾವ. ಮ ಈ ರೀತಿ ಮಕ್ಳಿಗೆ ದಿನ ಒಂದೊಂದು ಥರ ಹೆಲ್ದಿ ಫುಡ್ ಮಾಡ್ಕೊಡತ್ರ ಮಕ್ಳು ಆರೋಗ್ಯವಾಗಿರ್ತಾರೆ ನೋಡಿರಿ. ಹೊಸ ಹೊಸ ರೆಸಿಪಿ ಮಾಡ್ಕೊಡಾಕಂತ್ರ ಮಕ್ಕಳು ಹೊರಗಿಂದನೂ ಜಾಸ್ತಿ ಇಷ್ಟಪಡೋಂಗಿಲ್ಲ, ಇಂಟ್ರೆಸ್ಟ್ ಕೊಡೋಂಗಿಲ್ಲ. ಅಮ್ಮಂದಿರಿಗೆ ಭಾಳ ಇಂಪಾರ್ಟೆಂಟ್ ಟಾಸ್ಕ್ ಅಂದ್ರೆ ಇದು ರೀ, ಮಕ್ಳಿಗೆ ಹೆಂಗೆ ಹೆಲ್ದಿ ಮಾಡೋದು ಮತ್ತು ಏನು ಮಾಡಿಕೊಡೋದು ಅವ್ರಿಗೆ ಅಂತ. ನಾನು ಇದೇ ಥರ ಹೊಸ ಹೊಸ video ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ ನೀವು. ನೋಡಿರಿ ಎಲ್ಲ ಚಲೋ ತಂಗ ಬೇಯಿಸ್ಕೊಂಡು ಒಂದು ಮೂರು ಪರಾಟ ಮಾಡಿ ತಂದೆ ನಾನು. ಕಿರಿಕ್ಸಾಲಿ ಪರಾಟ ರೀ ಇವು.
ಎಷ್ಟು ಮಸ್ತಾಗ್ಯಾವಲ್ಲ, ನೋಡೋಕ್ಕೂ ಚಂದ ಕಾಣಿಸ್ತಾವು, ತಿನ್ನಾಕೂ ಅಷ್ಟು ರುಚಿಯಾಗದಾವೆ ನೋಡ್ರಿ. ನಾನು ಇದಕ್ಕೆ ಹುಣ್ಚಿಕಾಯಿ ಚಟ್ನಿ ಮಾಡ್ಕೊಂಡೇನಿ ನೋಡ್ರಿ. ನಿಮಗೆ ಬೇಕಂದ್ರೆ ಒಂದು ಕಮೆಂಟ್ ಮಾಡಿರಿ. ಮತ್ತು ಈ video ನಾ ಮಾಡತ್ತಿದ್ದಕ್ಕೆ ಟಿ ವಿ, ಕಂಪ್ಯೂಟ್ರ್, ಮೊಬೈಲ್ ಇದೆಲ್ಲ ಕಡೆ ಹೋಗಿರ್ತೈತಿ. ನೀವು ಯಾವ ಕಡೆಯಿಂದ ಯಾವ ಊರಿಂದ ನೋಡಾತ್ರಿ ಕಮೆಂಟ್ ಮಾಡಿ ಹೇಳ್ರಿ. Thank you for watching.